ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಕ್ಷಾ. ನಾನಿವತ್ತು ಒಂದು ಕತೆ ಹೇಳ್ತಾ ಇದ್ದೀನಿ. ಆ ಕತೆ ಹೆಸರು ಜಾಣ ಆಮೆ. ಕಾಡಲ್ಲಿ ಆಮೆಗಳ ಗ್ರೂಪ್ ಇರುತ್ತೆ. ಆ ಆಮೆಗಳ ಗ್ರೂಪಲ್ಲಿ ಒಂದು ಜಾಣವಾಗಿರೋ ಆಮೆ ಇರುತ್ತೆ. ಅದು ತುಂಬ ಬುದ್ಧಿವಂತ. ಹಾಗೆ ಒಂದು ದಿವಸ ಆ ಆಮೆಗೆ ತುಂಬ ಆಸೆ ಆಗುತ್ತೆ. ಏನು ಆಸೆ ಅಂದರೆ ಅದು ಆಕಾಶದಲ್ಲಿ ಹಾರಬೇಕು ಅಂತ. ಹಾರಬೇಕು ಅಂತ ಎಲ್ಲನೂ ನನ್ನ ಮೇಲಿಂದ ನೋಡಬೇಕು, ನಂಗೆ ತುಂಬ ಆಸೆ ಆಗ್ತಿದೆ ಅಂತ, ಆ ಥರ ಆಸೆ ಆಗ್ತಿದೆ ಅಂತ ಆ ಫ್ರೆಂಡ್ಸ್ ಹತ್ರನೂ ಹೇಳುತ್ತೆ. ಆದರೆ ಆ ಫ್ರೆಂಡ್ಸ್ ಏನೂ ರೆಸ್ಪಾನ್ಸ್ ಮಾಡಲ್ಲ. ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಮೆ, ನಾನು ನನ್ನ ಹತ್ರ ರೆಕ್ಕೆನೇ ಇಲ್ವಲ್ಲಪ್ಪ, ಹೇಗೆ ಹಾರೋದು ನಾನು ಅಂತ ಯೋಚನೆ ಮಾಡ್ತಿರುತ್ತೆ. ಅದು ಏನು ಒಂದು ಐಡಿಯಾ ಬರುತ್ತೆ ಅದಕ್ಕೆ. ಏನು ಐಡಿಯಾ ಅಂದರೆ, ನಾನು ಹಂಸಗಳ ಜೊತೆ ಸಂಘ ಬೆಳೆಸಿದ್ರೆ ನಾನು ಆ ಹಂಸಗಳು ನನ್ನ ಹಾರ್ಕೊಂಡು ಹಾರ್ಕೊಂಡು ನನಗೆಲ್ಲಾನು ತೋರಿಸುತ್ತಲ್ವಾ, ಮೇಲಿಂದ ಎಲ್ಲದೂ ಕಾಣಿಸುತ್ತಲ್ವಾ ಅಂತ ಯೋಚನೆ ಮಾಡ್ತಿರುತ್ತೆ. ಹಾಗೆ ಅದು ಹಂಸಗಳ ಜೊತೆ ಫ್ರೆಂಡ್ಶಿಪ್ ಮಾಡುತ್ತೆ. ಫ್ರೆಂಡ್ಶಿಪ್ ಮಾಡಿದಾಗ ಅದ್ರ ಬಯಕೆಯನ್ನೆಲ್ಲ ಹೇಳ್ಕೊಳುತ್ತೆ, ಪ್ಲೀಸ್ ಅಂತ ರಿಕ್ವೆಸ್ಟ್ ಮಾಡುತ್ತೆ. ಆಯಿತು ಅಂತ ಹಂಸಗಳು ತುಂಬ ಉದ್ದವಾದ ಕೋಲು ತೊಗೊಬಂದು ಆ ಕಡೆ ಈ ಕಡೆ ಅದ್ರ ಕಾಲಿಂದ ಇಟ್ಕೊಂಡು ಆ ಆಮೆ ಹತ್ರ, ಆಮೆ ಇರೋ ಜಾಗಕ್ಕೆ ಬರ್ತವೆ. ಆಮೆ ಇರೋ ಜಾಗಕ್ಕೆ ಬಂದು, ಬಾಯಿಗೆ ನೀನು ಮಧ್ಯದಲ್ಲಿ ನೀನು ಬಾಯಿಯಿಂದ ಕಚ್ಚು ಈ ಕಡ್ಡಿನ ಅನ್ನತ್ತೆ. ಆವಾಗ ಆಮೆ ಕಚ್ಚುತ್ತೆ. ಹಾಗೆ ಆ ಮೂರು ಜನನೂ ಆಕಾಶಕ್ಕೆ ಹೋಗ್ತಾರೆ. ತುಂಬ ಚೆನ್ನಾಗಿ ಅನಿಸುತ್ತೆ ಆಮೆಗೆ, ತುಂಬ ಖುಷಿ ಪಡುತ್ತೆ. ಹತ್ರದಿಂದ ಮೋಡ, ಸೂರ್ಯ ಎಲ್ಲ ನೋಡಿ ತುಂಬ ಖುಷಿ ಪಡುತ್ತೆ. ಹಾಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಎಲ್ಲಾನು ನೋಡ್ತಿರುತ್ತೆ. ಹೋಗ್ತಿರ್ಬೇಕಾದ್ರೆ ಅವರು ಆ ಕಡೆ ಈ ಕಡೆ ಕೆಟ್ಟ ಪಕ್ಷಿಗಳಿದ್ವು, ತುಂಬ ಕೆಟ್ಟೋರು. ಆ ಪಡ್ಡೆ ಹುಡುಗರೆಲ್ಲ ತುಂಬ ರೇಗ್ಸೋಕೆ ಶುರು ಮಾಡ್ತು ಪಕ್ಷಿಗಳನ್ನ. ರೇಗ್ಸೋಕೆ ಶುರು ಮಾಡಿದಾಗ ತುಂಬ ಕೋಪ ಬಂತು ಆಮೆಗೆ. ಅಯ್ಯೋ, ನಾನು ರೇಗಿಸ್ತಿದ್ದಾರಲ್ಲ ಅಂತ ಮನ್ಸೊಳಗೆ ಹೇಳ್ಕೊತಿತ್ತು. ಈ ಕಡೆ ಬಾಯಿ ಬಿಟ್ಟರೆ ಬಿದ್ದೋಗ್ತಾರೆ ಆಮೆ, ಈ ಕಡೆ ಬೈಯಂಗೂ ಇಲ್ಲ ಪಡ್ಡೆ ಹುಡುಗರಿಗೆ, ಆ ಥರ ಆಗೋಗಿತ್ತು. ಆಗ ಆಮೆ ಏನು ಮಾಡ್ತು ಅಂದರೆ, ಹಂಸಗಳ ಹತ್ರ ಆ್ಯಕ್ಷನ್ ಮಾಡಿ ತೋರಿಸ್ತು, ನನ್ನ ಕೆಳಗೆ ಕರ್ಕೊಂಡು ಹೋಗು, ನಾನೇನೋ ಹೇಳಬೇಕು ಅಂತ. ಅವಾಗ ಹಂಸಗಳು ಎರಡೂ ಕೆಳಗೆ ಕರ್ಕೊಂಡು ಹೋಗುತ್ತೆ. ಆದ್ರಿಂದ ಕಡೆನೂ ಪಡ್ಡೆ ಹುಡುಗರೆಲ್ಲ ಬರ್ತವೆ. ಬಂದಾಗ ಚೆನ್ನಾಗಿ ಬೈದಾಕತ್ತೆ ಪಡ್ಡೆ ಹುಡುಗರಿಗೆ, ತುಂಬ ಚೆನ್ನಾಗಿ ಬೈದಾಕತ್ತೆ. ಆದರೆ ತುಂಬ ಪಡ್ಡೆ ಹುಡುಗರಿಗೆ ತುಂಬ ಬೇಜಾರಾಗುತ್ತೆ, ಅಯ್ಯೋ ನಾನು ಈ ಥರ ಎಲ್ಲ ಮಾಡಬಾರ್ದಿತ್ತಲ್ಲ ಅಂತ. ಆದರೆ ಆ ಜಾಣ ಆಮೆ ಬುದ್ಧಿ ಉಪಯೋಗಿಸುತ್ತೆ. ಏನಂತ ಅಂದರೆ, ಓ ನಾನು ಬಾಯಿ ಬಿಟ್ಟರೆ ಕೆಳಗೆ ಬಿದ್ದೋಗ್ತೀನಿ, ಅದಕ್ಕೆ ನಾನು ಕೆಳಗೆ ಹೋಗಿ ಅವ್ರಿಗೆ ಬೈಬೇಕು ಅಂತ. ಆಗ ಕೆಳಗೆ ಹೋಗಿ ಚೆನ್ನಾಗಿ ಬೈದಾಕ್ತಿತ್ತು ಪಡ್ಡೆ ಹುಡುಗರಿಗೆ.
ನೋಡಿ, ಎಷ್ಟು ಬುದ್ಧಿವಂತ ಅಲ್ವಾ ಆಮೆ. ಅದಕ್ಕೆ ಫ್ರೆಂಡ್ಸ್, ನಾವು ಇದರಿಂದ ಏನು ತಿಳ್ಕೊಬೇಕಂದ್ರೆ, ನಾವು ಯಾವುದೇ ಮಾತು ಕೇಳಿ ನಾವು ಏನೂ ಕೆಲಸ ಮಾಡಬಾರ್ದು. ನಮ್ಮ ಸ್ವಂತ ಬುದ್ಧಿಯಿಂದ ನಾವು ಕೆಲಸ ಬುದ್ಧಿನ ಉಪಯೋಗಿಸ್ಬೇಕು. ಚೆನ್ನಾಗಿತ್ತಾ ಫ್ರೆಂಡ್ಸ್ ಕತೆ? ಬಾಯ್ ಬಾಯ್.